ಮೊದಲಿಗಿದ್ದಾರೆ ಹುಡುಗಿಯರ ಪಾಲಿನ ಸರದಾರ, ಸ್ವಲ್ಪ ಆಟಿಟ್ಯೂಡು, ಹಾಗೆ ಸ್ವಲ್ಪ ಪ್ರೀತಿನಿದೆ, ಅವ್ರನ್ನ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಸರ್. ಯಾಕೆ ಸರ್ ಮುಖದಲ್ಲಿ ಕಳೆನೇ ಎಲ್ಲ ಸಿನಿಮಾ ಬರ್ತಾ ಇದೆ?
ಕಳೆ
ಸಿನಿಮಾ ರಿಲೀಸ್ ಆಗ್ತಾ ಇದೆ, ಮುಖದಲ್ಲಿ ಫುಲ್ ಡಲ್ ಕಾಣಿಸ್ತಾ ಇದೆ.
ಇಲ್ಲ, ಏನಿಲ್ಲ, ಆರಾಮಾಗಿದ್ದೀನಿ ನಾನು, ಏನಿಲ್ಲ ಮೇಡಮ್.
ಸೊ ಒಂದು ಕಡೆ ಹೀರೋ ಆದರೆ ಇನ್ನೊಂದು ಕಡೆ ವಿಲನ್ ಇರಲೇಬೇಕಲ್ಲ. ಹೀರೋ ಆಪೋಸಿಟ್ ಆಗಿ ಇವರು ಸುದಿ ಅವರು ಇದ್ದಾರೆ. ವಿಲನ್ಗೆ ಸಿಕ್ಕಾಪಟ್ಟೆ ಫೇಮಸ್ಸು, ಅವ್ರನ್ನೂ ಸಹ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ. ಹಾಂ,
ಸರ್, ಸಿನಿಮಾ ಬರ್ತಾ ಇದೆ, after a long time cinema release ಆಗ್ತಾ ಇದೆ. ಸೊ ಏನು ಹೇಳ್ತೀರಾ ಮೊದಲಿಗೆ?
ತುಂಬ ಖುಷಿಯಾಗುತ್ತೆ ಮೇಡಮ್. ವಾಮನ ಇದು ಆ್ಯಕ್ಚುಲಿ ಕೈವಾ ಬಿಫೋರೇ ಬರಬೇಕಿತ್ತು, ಸ್ವಲ್ಪ ಕಾರಣಾಂತರಗಳಿಂದ ಮುಂದೋಯ್ತು ಅಷ್ಟೇ. ಈಗ ಅದೇ ಒಳ್ಳೆ ಟೈಮ್ ನೋಡ್ಕೊಂಡು ಬರೋಣ ಅಂತ ಕಾಯ್ತೀವಿ. So this was the right time ಬರೋಕ್ಕೆ ಅಂದ್ಬಿಟ್ಟು. ಸೊ ವಾಮನ ಇದೊಂದು ನನ್ನ ಮೂರು ಚಿತ್ರಗಳಿಂತನೂ, ಯಾಕಂದ್ರೆ ನಾನು ಮೂರು ಚಿತ್ರನೂ ವಿಭಿನ್ನ ಕತೆ ವಿಭಿನ್ನ ಪಾತ್ರಗಳಲ್ಲೇ ಮಾಡ್ತಾ ಬಂದಿದ್ದೀನಿ. ಇದು ವಾಮನನೂ ಅಷ್ಟೇ, ವಿಭಿನ್ನ ಚಿತ್ರಕಥೆ ವಿಭಿನ್ನ ಪಾತ್ರದೊಂದಿಗೆ ನಾನು ಮಾಡೋದು.
ಸರ್, ಬೇರೆ ಸಿನಿಮಾಗಳಲ್ಲಿ ಬೇರೆ ಥರ ಶೇಡಲ್ಲಿ ಕಾಣಿಸ್ಕೊಂಡಿದ್ದೀರಾ, ಈ ಸಿನಿಮಾದಲ್ಲಿ ಇನ್ನೊಂಥರ ಶೇಡಲ್ಲಿ ಕಾಣಿಸ್ಕೊಂಡಿದ್ದೀರಾ. ಹೇಗೆ ಅನ್ನಿಸ್ತಾ ಇದೆ ವಾಮನ?
ಈ ಒಳಗಿನ ವಿಷಯ ಯಾರು ಹೇಳಿದ್ ಮ್ಯಾಮ್ ನಿಮಗೆ?
ಅಲ್ಲ, ಒಳಗಿನ ವಿಷಯ ಯಾರೂ ಹೇಳಿಲ್ಲ ಸರ್, ನಾನೇ ಕೇಳ್ತಾರೆ ಸರ್.
ಇಲ್ಲ ಮ್ಯಾಮ್, ಆ ಒಂದು ವಿಲನ್ ಪಾತ್ರನೇ ಮಾಡ್ತಿದ್ದೀನಿ. ವಿಲನ್ ಸರ್, ಆಪೋಸಿಟ್ ವಿಲನ್ ಆಗಿ ಮಾಡ್ತಿದ್ದೀನಿ.
ಹೇಗೆ ಅನ್ನಿಸ್ತಾ ಇದೆ ನಿಮ್ಮ ಪಾತ್ರದ ಬಗ್ಗೆ?
ಹಾಂ, ಖುಷಿ ಇದೆ ಮೇಡಮ್, ತುಂಬ ಖುಷಿ ಇದೆ. ಶಂಕರ್ ಸರ್ ಬರೆದಿರೋ ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಅಂದರೆ ಒಂದು ಸೀನ್ಗೆ 2-3 ಥರ ಬರೆದಿರೋರು, ಇದಾದರೂ ತೊಗೊಳ್ಳಿ ಅದಾದರೂ ತೊಗೊಳ್ಳಿ ಅಂತ. ಆ ಥರದ್ದು ಒಂದೊಂದು ಸೀನ್ಗೆ 2-3 ಥರ ಬರೆದಿರೋರು ಡೈಲಾಗು. ಯಾವ್ದು ನೋಡಿದ್ರು ಚೆನ್ನಾಗಿದೆ ಸರ್, ಯಾವ್ದು ಮಾಡೋದು ಅನ್ನೋ ಅಷ್ಟು ಮಟ್ಟಿಗೆ ಖುಷಿ ಕೊಟ್ಟಿದೆ ಮೇಡಮ್ ಪಾತ್ರ ಇದು.
ಹಾಗಾದ್ರೆ ಒಂದು ಡೈಲಾಗ್ ಹೇಳಿ ನೋಡೋಣ.
ಎಲ್ಲ ಒಟ್ಟಿನ ನಿಮ್ಗೆಲ್ಲ ಬೇಕು, ಎಲ್ಲ ನಿಮ್ಮೊಬ್ರಿಗೆ ಬೇಕು.
ಅಲ್ಲ ಸರ್, ಡೈಲಾಗ್ ತುಂಬ ಚೆನ್ನಾಗಿದೆ ಅಂತಂದ್ರು, ಅದಕ್ಕೆ ಕೇಳಿದೆ.
ಮೇಡಮ್, ಇನ್ನೇನು 10ಕ್ಕೆ ರಿಲೀಸ್ ಆಗ್ತಿದೆ, ಅವಾಗೇ ನೋಡ್ಬಿಡೋಣ ಮ್ಯಾಮ್.
ಅಲ್ಲ ಸರ್, ಚೂರು ಏನಾದರೂ ಪಕ್ಕದಲ್ಲಿ ಹೀರೋ ಇದ್ದಾರೆ, ನೀವು ಬೇರೆ ಇದ್ದೀರಾ.
ನಮಗೆ ನಮ್ಮ ಡೈರೆಕ್ಟರ್ ಹೇಳೋ
ನೀವು ಒಟ್ಟಿನಲ್ಲಿ ಎಕ್ಸ್ಕ್ಲೂಸಿವ್ ಅಂತ ಹೊಡಿಬೇಕು, ಎಕ್ಸ್ಕ್ಲೂಸಿವ್ ನಮ್ಮಲ್ಲೇ ಅಂತ. ಅದಕ್ಕೆ ನೀವು ಬಿಡಬಿಟ್ಟು ನಮ್ಮಲ್ಲೇ ಮೊದಲು ಅಂತ ಹಾಕ್ತಿರಲ್ಲ, ನಮ್ಮಲ್ಲೇ ಮೊದಲು ಅಂತ.
ಈ ಡೈಲಾಗ್ ಏನು ಎಕ್ಸ್ಕ್ಲೂಸಿವ್ ಹೊಡಿಯೋಣ ನಮ್ಮ ಆಯಿತು ಅಲ್ಲ, ಟ್ರೈಲರಲ್ಲಿ ಇಲ್ವಾ?
ಟ್ರೈಲರ್ ನೀವು ಅದನ್ನ ಬೇಕಾದ್ರೆ ಹೇಳಿಸ್ಕೊಳ್ಳಿ, ಅಲ್ಲೇ ಅವ್ರದ್ದೇ ಡೈಲಾಗ್ ಇದೆ ಅದರಲ್ಲಿ, ಟ್ರೈಲರಲ್ಲಿ ಇದೆ ಡೈಲಾಗು.
ಹೇಳಿ ಸರ್.
ಅಲ್ಲ ಸರ್ದೇ ಡೈಲಾಗ್ ಇದೆಯಲ್ಲ ಅದರಲ್ಲಿ, ಮತ್ತು ಅವರು ಹೇಳ್ಬೇಕಲ್ವಾ?
ಹಾಂ, ಹೌದಲ್ಲ, ಬೆಟರು. ಪಕ್ಕದಲ್ಲಿ ಹೀರೋ ಕೂತಿದ್ದಾರೆ, ಈ ಕಡೆ ವಿಲನ್ ಇದ್ದಾರೆ.
ಹಾಂ
ಸರ್, ನಿಮ್ಮ ಎದುರುಗಡೆ ವಿಲನ್ ಇದೆ ಅಲ್ಲ, ಸಾರಿ, ನಿಮ್ಮ ಪಕ್ಕದಲ್ಲಿ ವಿಲನ್ ಇದ್ದಾರೆ.
ಪರವಾಗಿಲ್ಲ, ಎದುರುಗಡೆ ಎದುರು ಅನ್ಕೋತಿ ಬಿಡಿ, ವಿಲನ್ ಅಂತ ಅನ್ಕೋತೀನಿ.
ಹ್ಞೂ ಸರ್, ಆಯಿತು, ನಾನೇ ವಿಲನ್ನು. ಹೇಳಿ ಸರ್,
ಮಾಮೂಲಿ ಅದು ಟ್ರೈಲರ್ ಇದೆ ಹೇಳ.
ಯಾವುದಾದ್ರೂ ಹೇಳಿ, ಪರವಾಗಿಲ್ಲ.
ಈ ಗುಣ ಸಿಲಿಕಾನ್ ಸಿಟಿಲಿ ಚಿಲ್ಡ್ರೆಗಳನ್ನೆಲ್ಲ ಹೊಡೆದು ಉಸ್ತಾದಾಗಕ್ಕೆ ಬಂದಿಲ್ಲ, ನಾನೇ ಕರಾಬು ಕಿಲಾಡಿ ಅಂತ ಓಡಾಡ್ತಿದ್ನಲ್ಲ ಪಾಪಣ್ಣ, ಅವನು ಇವತ್ತಲ್ಲ ನಾಳೆ ಹೊಡೆದೇ ಹೊಡಿ.